ನೀವು ನೋಡ್ತಾ ಇದ್ರ Ashwaveega News, ನಾನು ಡೈನಾ ಕೂರ್ಗ್. ಸುದ್ದಿಗೂ ಮುನ್ನ ಈ ಕ್ಷಣದ ಹೆಡ್ಲೈನ್ಸ್. ಕ್ಷಮೆ ಕೇಳಲ್ಲ, ಇದು ನನ್ನ ಲೈಫ್ ಸ್ಟೈಲ್. ಫಿಲ್ಮ್ ಚೇಂಬರ್ ಮನವಿಗೂ ಬಗ್ಗದ ಕಮಲ್ ಹಾಸನ್, ನಟನ ವಿರುದ್ಧ ಮುಂದುವರೆದ ಕನ್ನಡಿಗರ ಆಕ್ರೋಶ. ನಟ ಕಮಲ್ ಹಾಸನ್ ಭಾವಚಿತ್ರಕ್ಕೆ ಬೆಂಕಿ, ಕರುನಾಡ ಯುವ ಸೇನೆ ಕಾರ್ಯಕರ್ತರ ವಿರುದ್ಧ ಎಫ್ಐಆರ್. ಬಸವೇಶ್ವರ ನಗರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲು. ನಟ ಕಮಲ್ ಹಾಸನ್ ಚಾಲ್ತಿಯಲ್ಲಿ ಇಲ್ಲದೇ ಇರುವ ನಾಣ್ಯ, ರಾಜಕೀಯ ಪಕ್ಷವನ್ನ ಸ್ಥಾಪನೆ ಮಾಡಿ ಫೇಲ್ಯೂರ್, ಪ್ರಚಾರಕ್ಕಾಗಿ ಈ ರೀತಿಯ ಹೇಳಿಕೆ ಎಂದ ಶೋಭಾ ಕರಂದ್ಲಾಜೆ. ಪೊಲೀಸರಿಂದ ಅಕ್ರಮ ಐಪಿಎಲ್ ಟಿಕೆಟ್ ಮಾರಾಟ, ಇಬ್ಬರು ಪೊಲೀಸ್ ಕಾನ್ಸ್ಟೇಬಲ್ಗಳು ಅಮಾನತು. ಗೋವಿಂದರಾಜನಗರ ಠಾಣೆಯಲ್ಲಿ ಪ್ರಕರಣ ದಾಖಲು. ಪರಮಾಣು ಬಾಂಬ್ ಬೆದರಿಕೆಗೆ ಭಾರತ ಹೆದರಲ್ಲ, ಆಪರೇಷನ್ ಸಿಂಧೂರ ಶೌರ್ಯಕ್ಕೆ ಮತ್ತೆ ಮತ್ತೆ ನಮನ. ಪಾಕ್ ವಿರುದ್ಧ ಕಾನ್ಪುರದಲ್ಲಿ ಮತ್ತೆ ಮೋದಿ ಕಿಡಿ. ಬಹುಭಾಷಾ ನಟ ಕಮಲ್ ಹಾಸನ್ ಕನ್ನಡದ ಮೂಲ ತಮಿಳು ಅನ್ನುವಂತಹ ವಿವಾದಾತ್ಮಕ ಸ್ಟೇಟ್ಮೆಂಟ್ ಮಾಡ್ತಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಲಾಸ್ಟ್ ವಾರ್ನಿಂಗ್ ಕೊಟ್ಟರು ಕೂಡ ನಾನು ಕ್ಷಮೆ ಕೇಳೋದಿಲ್ಲ, ಇದು ನನ್ನ ಲೈಫ್ ಸ್ಟೈಲ್ ಅಂತ ನಟ ಹೇಳಿಕೆಯನ್ನ ಕೊಟ್ಟಿರೋದು. ಕನ್ನಡದ ಬಗ್ಗೆ ವಿವಾದವನ್ನ ಹುಟ್ಟು ಹಾಕಿದ್ದಾರೆ ಕಮಲ್ ಹಾಸನ್. ಕಮಲ್ಗೆ ಲಾಸ್ಟ್ ವಾರ್ನಿಂಗ್ ಕೊಟ್ಟರು ಕ್ಷಮೆ ಕೇಳೋದಿಲ್ಲ, ಇದು ನನ್ನ ಲೈಫ್ ಸ್ಟೈಲ್ ಎಂದ ನಟ. ಬ್ಯಾನ್ ಮಾಡಿದ್ರೂ ನಡೆಯುತ್ತೆ ಅಂತ ಮತ್ತೆ ದರ್ಪದ ಮಾತುಗಳನ್ನಾಡಿದ್ದಾರೆ. ಫಿಲ್ಮ್ ಚೇಂಬರ್ ಮನವಿಗೂ ಕಮಲ್ ಹಾಸನ್ ಬಗ್ಗುವಂತೆ ಕಾಣಿಸ್ತಾ ಇಲ್ಲ. ಉದ್ದಟತನವನ್ನ ಮುಂದುವರಿಸ್ತಾ ಇದ್ದಾರೆ ಥಗ್ ಲೈಫ್ ನಟ. ಕಳೆದ ಬಾರಿ ನಡೆದ ಥಗ್ ಲೈಫ್ ಆಡಿಯೋ ಲಾಂಚ್ ಕಾರ್ಯಕ್ರಮದಲ್ಲಿ ಕಮಲ್ ಹಾಸನ್ ಕಾರ್ಯಕ್ರಮದಲ್ಲಿ ಮಾತನಾಡ್ತಾ ಇರ್ತಾರೆ. ಆ ವೇದಿಕೆಯ ಮುಂಭಾಗದಲ್ಲಿ ಹಿರಿಯ ನಟ ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್ ಅವರು ಕೂತ್ಕೊಂಡಿರ್ತಾರೆ. ಅವರನ್ನ ಸ್ವಾಗತ ಮಾಡುವ ಭರದಲ್ಲಿ ಕಮಲ್ ಹಾಸನ್ ಕನ್ನಡದ ಮೂಲ ತಮಿಳು ಅನ್ನುವಂತಹ ವಿವಾದಾತ್ಮಕ ಸ್ಟೇಟ್ಮೆಂಟ್ ಅನ್ನ ಕೊಡ್ತಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಕನ್ನಡಿಗರ ಸ್ವಾಭಿಮಾನವನ್ನ ಕೆಣಕುವಂತ ಕೆಲಸ ನಡೆಯುತ್ತೆ. ಅದಾದ ಮೇಲೆ ಕನ್ನಡಿಗರು ಕೂಡ ಸ್ವಾಭಿಮಾನವನ್ನ ಕೆಣಕುವಂತ ಮಾತುಗಳಾಡ್ತಾರೆ. ಹಾಗೆ ಕನ್ನಡ ಸಂಘಟನೆಗಳು ಕೂಡ ಆಕ್ರೋಶವನ್ನ ಹೊರ ಹಾಕ್ತಾ ಇರತ್ತೆ. ಇಷ್ಟೆಲ್ಲ ಆದ್ರೂ ಕ್ಷಮೆ ಕೇಳೋದಿಲ್ಲ ಅನ್ನುವಂಥ ಉದ್ದಟತನವನ್ನ ಪ್ರದರ್ಶನ ಮಾಡ್ತಾ ಇರೋದು.
And if I am wrong, I will apologize. If I'm not, I won't. It's my lifestyle. Please don't tamper with me.
About Kannada was made out of love and there is no need to apologize.
Yes.
But despite that, the pro-Kannada groups in Karnataka, they are threatening a boycott of your film Thug Life. What do you have to say on that?
This is a democratic country, and I believe in law and justice, and I believe always love will triumph. And my love for Karnataka is true. My love for Andhra is true. My love for Kerala is true. So nobody will suspect it except those with an agenda.
ನಟ ಕಮಲ್ ಹಾಸನ್ ಯಾವುದೇ ಕಾರಣಕ್ಕೂ ನಾನು ಕ್ಷಮೆ ಕೇಳೋದಿಲ್ಲ ಅನ್ನುವಂತಹ ಮಾತುಗಳನ್ನ, ಉದ್ದಟತನವನ್ನ ಪ್ರದರ್ಶನ ಮಾಡ್ತಾ ಇದ್ದಾರೆ. ಕಮಲ್ ವಿರುದ್ಧ ಕನ್ನಡ ಪರ ಸಂಘಟನೆಗಳು ಕೂಡ ಪ್ರತಿಭಟನೆಯನ್ನ ಮಾಡ್ತಾ ಇದೆ. ಮುಖ್ಯವಾಗಿ ಮೈಸೂರು, ಮಂಡ್ಯ, ಕೋಲಾರ, ಬಾಗಲಕೋಟೆಯಲ್ಲಿ ಪ್ರತಿಭಟನೆಯನ್ನ ಮಾಡಲಾಗ್ತಾ ಇದೆ. ನಟ ಕಮಲ್ ಹಾಸನ್ ವಿರುದ್ಧ ಕನ್ನಡಿಗರು ರೊಚ್ಚಿಗೆದ್ದಿದ್ದಾರೆ. ನಟ ಕಮಲ್ ಹಾಸನ್ ಅವರ ಪ್ರತಿಕೃತಿಯನ್ನ ದಹಿಸಿ ಘೋಷಣೆಯನ್ನ ಕೂಗಿ ಆಕ್ರೋಶವನ್ನ ಹೊರಹಾಕಲಾಗ್ತಾ ಇದೆ. ನಟ ಕಮಲ್ ಹಾಸನ್ ಕ್ಷಮೆ ಕೇಳಲೇಬೇಕು ಅನ್ನುವಂತಹ ತೀವ್ರ ಒತ್ತಾಯಗಳು ಕೂಡ ಕೇಳಿ ಬರ್ತಾ ಇದೆ. ಯಾವುದೇ ಕಾರಣಕ್ಕೂ ನಾನು ಕ್ಷಮೆ ಕೇಳೋದಿಲ್ಲ, ಇದು ನನ್ನ ಲೈಫ್ ಸ್ಟೈಲ್ ಅನ್ನುವಂತಹ ದರ್ಪದ ಮಾತುಗಳನ್ನ, ಉದ್ದಟತನವನ್ನ ಪ್ರದರ್ಶನ ಮಾಡಿದ್ರು ನಟ ಕಮಲ್ ಹಾಸನ್. ಈಗಾಗಲೇ ಕನ್ನಡ ಪರ ಸಂಘಟನೆಗಳು ಕೂಡ ತೀವ್ರತರವಾದಂತಹ ಪ್ರತಿಭಟನೆಯನ್ನ ನಡೆಸ್ತಾ ಇದ್ದಾರೆ. ನೀವು ಕೂಡ ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ದೀರಾ. ಒಂದು ಕಡೆ ಮಂಡ್ಯ, ಬೆಳಗಾವಿ, ಕೋಲಾರ ಸೇರಿದಂತೆ ಶಿವಮೊಗ್ಗದಲ್ಲೂ ಕೂಡ ತೀವ್ರತರವಾದಂತಹ ಪ್ರತಿಭಟನೆ ನಡೀತಾ ಇರೋದು. ಮುಖ್ಯವಾಗಿ ಇನ್ ಕೇಸ್ ಏನಾದ್ರೂ ಕ್ಷಮೆಯನ್ನ ಕೇಳದೆ ಇದ್ದಂತಹ ಪಕ್ಷದಲ್ಲಿ ಯಾವುದೇ ಕಾರಣಕ್ಕೂ ನಾವು ಕಮಲ್ ಹಾಸನ್ ಅವರಿಗೆ ಸಂಬಂಧಪಟ್ಟಂತಹ ಯಾವುದೇ ಸಿನಿಮಾಗಳನ್ನ ಕರ್ನಾಟಕದಲ್ಲಿ ರಿಲೀಸ್ ಮಾಡೋದಕ್ಕೆ ಬಿಡೋದಿಲ್ಲ. If in case release ಆಯ್ತು ಅಂತ ಹೇಳಿದ್ರೆ ನಾವು ಥಿಯೇಟರ್ ಅನ್ನ ಒಡೆದು ಹಾಕ್ತೀವಿ ಅನ್ನುವಂತಹ ಎಚ್ಚರಿಕೆಯನ್ನ ಕೂಡ ಕೊಟ್ಟಿದ್ದಾರೆ. ಒಂದು ಕಡೆ ಅವರ ಪ್ರತಿಕೃತಿಯನ್ನ ದಹಿಸಿ ತಮ್ಮ ಆಕ್ರೋಶಗಳನ್ನ ಕೂಡ ಹೊರ ಹಾಕ್ತಾ ಇದ್ದಾರೆ. ಅಂದ್ರೆ ಕನ್ನಡದಲ್ಲೇ ಆಕ್ಟ್ ಮಾಡಿದ್ದಾರೆ, ಕನ್ನಡದ ಅನ್ನ ತಿಂದಿದ್ದಾರೆ, ಆದ್ರೂ ಕೂಡ ಕನ್ನಡದ ಬಗ್ಗೆ ಉದ್ದಟತನ, ಕನ್ನಡ ಅಂತ ಹೇಳಿದ್ರೆ ನೆಗ್ಲಿಜೆನ್ಸಿ ಮಾಡ್ತಾ ಇರೋದು, ಕರ್ನಾಟಕದಲ್ಲಿ ಇದ್ಕೊಂಡು ಕಾರ್ನರ್ ಮಾಡ್ತಾ ಇರೋದು ಕೂಡ ನೋಡ್ತಾ ಇರಬಹುದು ನೀವು. ಇನ್ನು ನಟ ಕಮಲ್ ಹಾಸನ್ ಭಾವಚಿತ್ರಕ್ಕೆ ಬೆಂಕಿ ಹಚ್ಚಿದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಮ್ಮ ಕರುನಾಡ ಯುವ ಸೇನೆ ಕಾರ್ಯಕರ್ತರ ವಿರುದ್ಧ ಎಫ್ಐಆರ್ ದಾಖಲಾಗಿದೆ. ಬಸವೇಶ್ವರ ನಗರ ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ದಾಖಲಾಗಿರೋದು. ಅನುಮತಿ ಇಲ್ಲದೆ ನಟ ಕಮಲ್ ಹಾಸನ್ ಭಾವಚಿತ್ರಕ್ಕೆ ಬೆಂಕಿ ಹಚ್ಚಿರೋದಕ್ಕೆ ಎಫ್ಐಆರ್ ದಾಖಲಾಗಿರೋದು. ಆರೋಪಿಗಳ ವಿರುದ್ಧ ಎಫ್ಐಆರ್ ಅನ್ನ ಪೊಲೀಸರು ದಾಖಲು ಮಾಡಿದ್ದಾರೆ. ರವಿಕುಮಾರ್ ಎಂಬುವವರನ್ನ ವಶಕ್ಕೆ ಪಡ್ಕೊಂಡಿದ್ದಾರೆ. ತೀವ್ರತರವಾದಂತಹ ವಿಚಾರಣೆ ಕೂಡ ನಡೀತಾ ಇದೆ. ನಟ ಕಮಲ್ ಹಾಸನ್ ಭಾವಚಿತ್ರಕ್ಕೆ ಬೆಂಕಿ ಹಚ್ಚಿದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಎಫ್ಐಆರ್ ದಾಖಲಾಗಿರೋದು. ಈಗಾಗಲೇ ಕರ್ನಾಟಕಕ್ಕೆ ಸಂಬಂಧಪಟ್ಟಂತೆ ಮುಖ್ಯವಾಗಿ ಕನ್ನಡ ಭಾಷೆ ಅನ್ನೋದು ತಮಿಳಿನಿಂದ ಬಂದಿದ್ದು ಅನ್ನುವಂತಹ ವಿವಾದಾತ್ಮಕ ಸ್ಟೇಟ್ಮೆಂಟ್ಗೆ ಸಂಬಂಧಪಟ್ಟಂತೆ ಈಗಾಗಲೇ ಹಲವಾರು ಭಾಗಗಳಲ್ಲಿ, ಅಂದ್ರೆ ಹಲವಾರು ಜಿಲ್ಲೆಗಳಲ್ಲೂ ಕೂಡ ಪ್ರತಿಭಟನೆಗಳು ಕೂಡ ನಡೀತಾ ಇದೆ.
ಇನ್ನು ಕಮಲ್ ವಿರುದ್ಧ ಕನ್ನಡ ಪರ ಸಂಘಟನೆಗಳು ಕೂಡ ಪ್ರತಿಭಟನೆ ಮಾಡ್ತಾ ಇರೋದು. ಈಗ ನಾರಾಯಣಗೌಡರು ಕೂಡ ಮಾತನಾಡ್ತಾ ಇದ್ದಾರೆ. ಈ ಬಗ್ಗೆ ಏನ್ ಮಾತನಾಡ್ತಾ ಇದ್ದಾರೆ ನೋಡ್ಕೊಂಬರೋಣ ಬನ್ನಿ.
ಭಾಷಾ ಇತಿಹಾಸ ಗೊತ್ತಿರಲಿಕ್ಕೆ ಸಾಧ್ಯ ಇಲ್ಲ. ಅವ್ರು ಗೊತ್ತಿಲ್ಲದ ಮೇಲೆ ಮಾತಾಡಬಾರ್ದಾಗಿತ್ತು. ಅನೇಕರು ಹೇಳ್ತಾರೆ ಸಂಸ್ಕೃತದಿಂದ ಬಂದಂಥದ್ದು ಕನ್ನಡ ಅಂತ ಹೇಳಿ. ಸಂಸ್ಕೃತದಿಂದ ಬಂದಿದ್ದು ಕನ್ನಡ ಅಲ್ಲ, ತಮಿಳಿನಿಂದ ಬಂದಿದ್ದು ಕನ್ನಡ ಅಲ್ಲ ಅನ್ನೋದನ್ನ ನಮ್ಮ ಭಾಷಾ ತಜ್ಞರು, ನಮ್ಮ ಶಾಸನಗಳು ಸಾರಿ ಸಾರಿ ಹೇಳ್ತವೆ, ಸಾರಿ ಸಾರಿ ಹೇಳ್ತವೆ. ಇದರಲ್ಲಿದೆ. ನಾವು ಆ ಎಲ್ಲ ಕನ್ನಡದ ಎಲ್ಲ ಇತಿಹಾಸ, ಕನ್ನಡ ಯಾವಾಗ ಹುಟ್ಟಿತು, ಎಷ್ಟು ಸಾವಿರ ವರ್ಷಗಳ ಕನ್ನಡ, ಅದು ಯಾವ್ದಾದ್ರು ಭಾಷೆಯ ಅಂಗಿನಲ್ಲಿ ಹುಟ್ಟಿದ್ದ, ಇಲ್ಲ ಯಾವ್ದಾರ ಪದಗಳಿಂದ ಕನ್ನಡ, ಇಲ್ಲ ಯಾವ್ದಾರ ಲಿಪಿಗಳಿಂದ ಕನ್ನಡ, ಏನೂ ಅಲ್ಲ. ಕನ್ನಡಕ್ಕೆ ತನ್ನದೇ ಆದಂಥ ಎಲ್ಲ ಸ್ವಂತಿಕೆಯಿಂದ ಕನ್ನಡ ಇವತ್ತು ಬೆಳೆದು ನಿಂತಾಗ ಕೆಲವು ಪದಗಳು ಕನ್ನಡದ ಒಳಗೆ ನುಗ್ಗಿರ್ಬೋದು ಅಷ್ಟೇ. ಕೆಲವು ಪದಗಳು ಸಂಸ್ಕೃತದಿಂದ, ಕೆಲವು ಪದಗಳು ಇನ್ಯಾವುದೋ ಭಾಷೆಗಳಿಂದ ಆಯ್ಕೆ ಆಗಿ ತಗೊಂಡಿರ್ಬೋದು. ಇಲ್ಲ ಯಾರೋ ನಮ್ಮ ಸಾಹಿತಿಗಳು ಅವರು ಬರೆಯುವಾಗ ಆ ಪದಗಳನ್ನು ಬಳಸಿರ್ಬೋದು. ಅದರೊಳಗಡೆ ಕನ್ನಡದೊಳಗಡೆ ಕನ್ನಡದ ಬೆಳೆದ ನಂತರ ಆ ಪದಗಳು ಅದರ ಒಳ ಹೊಕ್ಕಿರ್ಬೋದು ಅಷ್ಟೇ. ಅದು ಬಿಟ್ಟರೆ ಸಂಸ್ಕೃತವೂ ಕನ್ನಡಕ್ಕೆ ತಾಯಿ ಅಲ್ಲ, ತಮಿಳೂ ಸಹ ಕನ್ನಡಕ್ಕೆ ತಾಯಿ ಅಲ್ಲ, ಇನ್ಯಾವ ಭಾಷೆಯೂ ಕನ್ನಡಕ್ಕೆ ತಾಯಿ ಅಲ್ಲ ಅನ್ನೋದನ್ನ ನಮ್ಮ ಮೈಸೂರಿನ ರಾಜರು ಅರ್ಥ ಮಾಡ್ಕೋಬೇಕು. ಪಾಪ ಅವ್ರಿಗೆ ಯಾರೋ ಹೇಳಿರ್ತಾರೆ ಪಂಡಿತರು, ಅವರ ಆಸ್ಥಾನದ ಪಂಡಿತರು ಯಾರೋ ಹೇಳಿರ್ತಾರೆ, ಅವ್ರಿಗೂ ಗೊತ್ತಿರಲ್ಲ ಆ ಪಂಡಿತರಿಗೂ. ಸಂಸ್ಕೃತದ ಮೂಲದಿಂದ ಬಂದವರು ಇರ್ಬೋದು, ಅದಕ್ಕೆ ಅವ್ರು ಹೇಳಿರ್ತಾರೆ. ನಾನು ಸಾರಿ ಸಾರಿ ಹೇಳ್ತಾ ಇದ್ದೀವಿ, ಕರ್ನಾಟಕ ರಕ್ಷಣಾ ವೇದಿಕೆ ಉದಯವಾಗಿ 26 ವರ್ಷ ಆದ್ರೂ ಈ ಮಾತು ಹೇಳ್ತಾ ಇದ್ದೀವಿ. ಇದು ಯಾವ ಗರ್ಭದಲ್ಲಿ ಹುಟ್ಟಿದಂಥ ಭಾಷೆ ಕನ್ನಡ ಅಲ್ಲ ಅಂತ ಹೇಳಿ. ಹಾಗಾಗಿ ಅವರಾಗಲಿ, ಮತ್ತು ಸಿನಿಮಾ ನಟಿ ರಮ್ಯಾ ಅವರು ಏನೋ ಒಂದು ಹೇಳಿಕೆ ಕೊಟ್ಟಿದ್ರು. ಇದನ್ನು ದೊಡ್ಡದಾಗಿ ಅವರ ಸಿನಿಮಾಗಳನ್ನು ತಡೆಯುವಷ್ಟು ದೊಡ್ಡದಲ್ಲ ಈ ವಿಚಾರ, ಅದು ಬಿಟ್ಬಿಡಿ ಅಂತ ಹೇಳುವಂಥ ನಮ್ಮ ಸಿನಿಮಾ ನಟರು ನಟಿಯರು ನೋಡಿ, ಅವರಿಗೆ ಆ ತಮಿಳುನಾಡಿನ ಒಬ್ಬ ಸಾಮಾನ್ಯ ಒಬ್ಬ ಕಲಾವಿದರನ್ನು ಮಾತಾಡಿಸಿ ಅವರು ಭಾಷೆ ವಿಚಾರದಲ್ಲಿ ಅವರು ಎಷ್ಟು ಚೆಂದಾಗಿ ಹೇಳ್ತಾರೆ. ನಮ್ಮವರು ವಿಶ್ವಮಾನವರು, ಎಲ್ಲರೂ ವಿಶ್ವಮಾನವರಾಗ್ಬಿಡ್ತಾರೆ. ಅವರಿಗೆ ಭಾಷೆ, ಇಲ್ಲಿ ನೆಲ ಜಲ ಯಾವುದೇ ವಿಚಾರದಲ್ಲಿ ನಮ್ಮ ಕನ್ನಡದ ಸಿನಿಮಾದವರು ಮಾತಾಡೋದು ಭಾರಿ ಕಡಿಮೆ. ಅದರಲ್ಲಿ ಉಪದೇಶ ಮಾಡೋಕ್ಕೆ ಅಂತ ಇಂಥವ್ರು ಯಾರೋ ಉಳಿದಿರ್ತಾರೆ. ಅದಕ್ಕೆ ಹೇಳ್ತಾ ಇದ್ದೀನಿ ರಮ್ಯ ಅವರೇ, ಉಪದೇಶ ಮಾಡಬೇಡಿ. ನಿಮ್ಮ ಉಪದೇಶ ತಗೊಳ್ಳಿಕ್ಕೆ ಇಲ್ಲಿ ಯಾರೂ ಇಲ್ಲ. ಕನ್ನಡದ ವಿಚಾರಕ್ಕೆ ಬಂದರೆ ನೋಡಿ, ರಾಜರತ್ನಂ ಅವರು ಒಂದು ಮಾತು ಹೇಳ್ತಾರೆ, ಅವರ ಪದ್ಯ, ರಾಜರತ್ನಂ ಅವರ ಪದ್ಯ, ಆಜ್ಞೆ ಮಾಡೋ ಹೈಗಳೆಲ್ಲ ದೇವರೇ ಆಗಲಿ ಎಲ್ಲ, ಕನ್ನಡ ಸುದ್ದಿಗೇನಾದರೂ ಬಂದರೆ ಮಾನ ಉಳ್ಸೋಕ್ಕಿಲ್ಲ ಅಂತ ಹೇಳಿ. ಹಂಗೆ ಯಾರೇ ಆಗಿರಲಿ, ಅವರು ಯಾರೇ ಆಗಿರಲಿ, ಈ ನೆಲದಲ್ಲಿ ಕನ್ನಡವೇ ದೊಡ್ಡದು ಹೊರತು ಕನ್ನಡದಕ್ಕಿಂತ ದೊಡ್ಡವರು ಯಾರೂ ಇಲ್ಲ, ಯಾರೂ ಇಲ್ಲ. ಯಾರಾದರೂ ಭಾರಿ ನಾನು ದೊಡ್ಡವರು ಅಂತ ಅಂದ್ಕೊಂಡ್ರೆ ಅವರು ಮಹಾನ್ ಮೂರ್ಖರು ಅಂತ ಅನ್ಕೋಬೇಕು. ಅದಕ್ಕೋಸ್ಕರ ಆ ಮೂರ್ಖತನದ ವಿಚಾರಗಳನ್ನು ನೀವು ಯಾವುದೋ ಒಂದು ಉದ್ದೇಶ ಯಾರನ್ನೂ ಸಮರ್ಥನೆ ಮಾಡಿಕೊಳ್ಳುವಾಗ ವ್ಯಕ್ತಪಡಿಸಬೇಡಿ. ದಯವಿಟ್ಟು ನೀವು ಯಾರಾದರೂ ಬುದ್ಧಿ ಹೇಳೋರು ಇದ್ದರೆ ಕಮಲಾಸನ್ಗೆ ಹೇಳಬೇಕು ಹೊರತು ಕನ್ನಡಿಗರಿಗೆ, ಕನ್ನಡ ಹೋರಾಟಗಾರರಿಗೆ ಯಾರು ಹೇಳುವಂಥದ್ದು ನಿಮಗೆ ಅಲ್ಲ ಅನ್ನೋ ಮಾತನ್ನು ಹೇಳ್ತಾ, ಹಾಗೆ ಇವತ್ತು ಮತ್ತೆ ಕಮಲಾಸನ್ ಅವರು ಮತ್ತೆ ಅವರು ಹೇಳ್ಕೊಂಡಿದ್ದಾರೆ.
ಕನ್ನಡದ ಬಗ್ಗೆ ವಿವಾದಾತ್ಮಕ ಸ್ಟೇಟ್ಮೆಂಟ್ ಮಾಡಿರೋದಕ್ಕೆ ಸಂಬಂಧಪಟ್ಟಂತೆ ಯಾರೇ ಇರಲಿ ತಪ್ಪು ಮಾಡಿದ ಮೇಲೆ ಕ್ಷಮೆ ಕೇಳಬೇಕು ಅಂತ ಕಮಲ್ ಹಾಸನ್ ಹೇಳಿಕೆಗೆ ರಚಿತಾ ರಾಮ್ ತಿರುಗೇಟನ ಕೊಟ್ಟಿದ್ದಾರೆ. ಕನ್ನಡದ ಬಗ್ಗೆ ತಪ್ಪಾಗಿ ಮಾತನಾಡುವವರಿಗೆ ಏನ್ ಹೇಳಬೇಕು ಅಂತ ಪ್ರಶ್ನೆ ಕೇಳ್ತಿದ್ದಾರೆ. ಇನ್ಸ್ಟಾಗ್ರಾಂನಲ್ಲಿ ಪೋಸ್ಟ್ ಮಾಡಿ ರಚಿತಾ ರಾಮ್ ಕಿಡಿಕಾರ್ತಾ ಇರೋದು. ನವೆಂಬರ್ 1ರಂದು ಕನ್ನಡ ರಾಜ್ಯೋತ್ಸವವನ್ನ ಆಚರಿಸ್ತಾರೆ. ಯಾಕಂದ್ರೆ ಕನ್ನಡ ರಾಜ್ಯೋತ್ಸವ ದಿನ ಸೆಲೆಬ್ರೇಟ್ ಮಾಡ್ತಾರೆ. ಆ ದಿನ ಭಾಷೆಯ ಅಭಿಮಾನವನ್ನ ವ್ಯಕ್ತಪಡಿಸ್ತೀವಿ. ನಮ್ಮ ಭಾಷೆ ಮೇಲಿನ ಪ್ರೀತಿ ಗೌರವವನ್ನ ತಿಳಿಸೋಣ. ದೊಡ್ಡವರು ಕ್ಷಮೆ ಕೇಳೋದ್ರಲ್ಲಿ ಏನ್ ತಪ್ಪಿದೆ? ತಪ್ಪು ಮಾಡೋದ್ಮೇಲೆ ಕ್ಷಮೆಯನ್ನ ಕೇಳಬೇಕು ಅನ್ನುವಂಥ ದಾಟಿಯಲ್ಲಿ ಮಾತನಾಡಿರೋದು. ಯಾರೇ ಇರಲಿ ತಪ್ಪು ಮಾಡಿದ ಮೇಲೆ ಕ್ಷಮೆ ಕೇಳಲೇಬೇಕು ಅಂತ ರಚಿತಾ ರಾಮ್ ಇನ್ಸ್ಟಾಗ್ರಾಮ್ನಲ್ಲಿ ಪೋಸ್ಟ್ ಮಾಡಿ ಕಿಡಿಕಾರ್ತಾ ಇರೋದು. ಅಂದ್ರೆ ನಮ್ಮ ಭಾಷೆ ಮೇಲೆ ಪ್ರೀತಿ ಗೌರವವನ್ನ ಮೊದಲು ತಿಳಿಸೋದನ್ನ ನಾವು ಕಲ್ತ್ಕೊಳ್ಬೇಕು ಅನ್ನುವಂಥ ದಾಟಿಯಲ್ಲಿ ಈ ಕನ್ನಡಕ್ಕೆ ಸಂಬಂಧಪಟ್ಟಂತೆ ಈಗ ಕಮಲ್ ಹಾಸನ್ ಅವರು ಕ್ಷಮೆ ಕೇಳೋದಿಲ್ಲ ಅಂತ ಒಂದ್ ಕಡೆ ಹೇಳ್ತಾ ಇದ್ದಾರೆ. ಕನ್ನಡದ ಬಗ್ಗೆ ಪದೇ ಪದೇ ನಟರೇ ತಪ್ಪು ಮಾಡ್ತಾ ಇರೋದು, ನಾಲಿಗೆಯನ್ನ ಹರಿಬಿಡ್ತಾ ಇರೋದು, ಒಂದ್ ಕಡೆ ಲಿಮಿಟ್ ಕ್ರಾಸ್ ಮಾಡ್ತಾ ಇರೋದು ಕೂಡ ನಟರೇ ಆಗಿರ್ತಾರೆ. ಹಾಗಾಗಿ ಅದಕ್ಕೆ ಸಂಬಂಧಪಟ್ಟಂತೆ ಈಗ ಕನ್ನಡದ ನಟಿ ರಚಿತಾ ರಾಮ್ ಅವರು ಕೂಡ ಕಿಡಿಕಾರ್ತಾ ಇರೋದು. ನವೆಂಬರ್ 1ನೇ ತಾರೀಕು ಕನ್ನಡ ರಾಜ್ಯೋತ್ಸವ ಇರುತ್ತೆ, ಅದಕ್ಕೆ ಸಂಬಂಧಪಟ್ಟಂತೆ ಸೆಲೆಬ್ರೇಟ್ ಮಾಡೋಣ ಅಂತ. ಇನ್ನು ಕಮಲ್ ಹಾಸನ್ ಹೇಳಿಕೆಯನ್ನ Shivanna ಅವರು ಖಂಡಿಸಿರ್ಲಿಲ್ಲ. ಹಾಗಾಗಿ ಅದಕ್ಕೆ ಸಂಬಂಧಪಟ್ಟಂತೆ ಏನಾದ್ರೂ ಟೀಕೆ ಮಾಡಿದ್ರ ಅಂತ, ಎಲ್ಲಾದ್ರೂ ಇರು ಎಂತಾದ್ರೂ ಇರು, ಆದ್ರೆ ಎಂದೆಂದಿಗೂ ನೀ ಕನ್ನಡವಾಗಿರು. ಕುವೆಂಪು ಅವರ ಮಾತುಗಳನ್ನ ಸಾಲುಗಳನ್ನ ಹೇಳೋದ್ರ ಮೂಲಕ ನಟ ಶಿವಣ್ಣನಿಗೆ ಟಾಂಗ್ ಕೊಟ್ರ ಹಾಗಾದ್ರೆ ನಟಿ ರಚಿತಾ ರಾಮ್ ಅನ್ನುವಂತ ಪ್ರಶ್ನೆ ಮೂಡ್ತಾ ಇದೆ. ಕನ್ನಡ ಅಂತ ಬಂದ್ರೆ ಪ್ರತಿ ಕನ್ನಡಿಗರಿಗೂ ಕೂಡ ಅದು ಎಮೋಷನ್. ಭಾಷೆ ಬಗ್ಗೆ ಯಾರಾದ್ರೂ ಟೀಕಿಸಿದ್ರೆ ಸುಮ್ಮನೆ ಕೂತ್ಕೊಳ್ಳೋದಕ್ಕಾಗೋದಿಲ್ಲ.
ನಾವು ಕನ್ನಡದವರು, ವಿಶಾಲ ಹೃದಯದವರು ಅಂತ ರಚಿತಾ ರಾಮ್ ಹೇಳ್ಕೊಂಡಿದ್ದಾರೆ. ಇನ್ನು ಕಮಲ್ ಹಾಸನ್ ಅವರು ಥಗ್ ಲೈಫ್ ಆಡಿಯೋ ಲಾಂಚ್ ಇರುತ್ತೆ. ಆ ಸಂದರ್ಭದಲ್ಲಿ ನಟ ಶಿವರಾಜ್ ಕುಮಾರ್ ಅವರು ಕೂಡ ಅವರ ಎದುರುಗಡೆ ಕುಳಿತುಕೊಂಡಿರ್ತಾರೆ. ಅದೇ ಸಂದರ್ಭದಲ್ಲಿ ಅವರನ್ನ ಸ್ವಾಗತ ಮಾಡುವಂತ ಭರದಲ್ಲಿ ಮಾತನಾಡಿದಂತಹ ಸ್ಟೇಟ್ಮೆಂಟ್ ಅದು. ಅಂದ್ರೆ ಕನ್ನಡ ತಮಿಳಿನಿಂದ ಹುಟ್ಟಿತು ಅಂತ. ಅದಕ್ಕೆ ಸಂಬಂಧಪಟ್ಟಂತೆ ರಚಿತಾ ರಾಮ್ ಅವರು ಕೂಡ ಕಿಡಿಕಾರ್ತಾ ಇದ್ದಾರೆ. ಏನ್ ಮಾತನಾಡಿದ್ದಾರೆ ಒಮ್ಮೆ ನೋಡ್ಕೊಂಬರೋಣ ಬನ್ನಿ.
ನನಗೆ ಸಡನ್ನಾಗಿ ಒಂದು ಹಾಡು ಹೇಳಬೇಕು ಅಂತ ಅನಿಸ್ತು, ಅದಕ್ಕೆ ಈ ವಿಡಿಯೋ ಮಾಡ್ತಿರೋದು. ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡದವನಾಗಿರು. ನಾನು ಯಾಕೆ ಈ ಮಾತು ಹೇಳ್ತಿದ್ದೀನಿ, ಯಾಕೆ ಈ ಹಾಡು ಹೇಳ್ತಿದ್ದೀನಿ ಅಂತ ನಿಮ್ಗೆಲ್ರಿಗೂ ಗೊತ್ತಾಗಿದೆ ಅನ್ಸುತ್ತೆ. ಕನ್ನಡ, ಕರ್ನಾಟಕ ಅಂತ ಬಂದರೆ ಪ್ರತಿಯೊಬ್ಬ ಕನ್ನಡಿಗನಿಗೂ it's an emotion. ಹಾಗೇನೆ ನಮ್ಮ ಭಾಷೆ ಬಗ್ಗೆ, ನಮ್ಮ ಕನ್ನಡ ಭಾಷೆ ಬಗ್ಗೆ ಯಾರಾದರೂ ಒಬ್ರು ಟೀಕೆ ಮಾಡ್ತಿದ್ದಾರೆ ಅಂತ ಅಂದಾಗ ಸುಮ್ಮನೆ ಅಂತೂ ಕೂರಕ್ಕಾಗಲ್ಲ ಅಲ್ವಾ? ನಾವು ಕನ್ನಡದವರು ಎಂಥ ವಿಶಾಲ ಹೃದಯದವ್ರು ಅಂದರೆ ಪ್ರತಿ ಭಾಷೆ ಸಿನಿಮಾನ ನೋಡ್ತೀವಿ, ಪ್ರತಿ ಭಾಷೆ ಸಿನಿಮಾ ಹಾಡುಗಳನ್ನ ಕೇಳ್ತೀವಿ, ಆರ್ಟಿಸ್ಟ್ಗಳನ್ನ ಎಂಕರೇಜ್ ಮಾಡಿ ಸಪೋರ್ಟ್ ಮಾಡ್ತೀವಿ, ಟೆಕ್ನಿಷಿಯನ್ಸ್ನ ಸಪೋರ್ಟ್ ಮಾಡ್ತೀವಿ. ಆದರೆ ನಮ್ಮ ಭಾಷೆ ಹೀಗಲ್ಲ ಹೀಗೆ ಕನ್ನಡ ಮಾತಾಡೋದು ಅಂತ ತಿಳಿಸ್ತೀವಲ್ಲ.
ಕಮಲ್ ಹಾಸನ್ ಅವರು ಒಂದು ಕಾಲದಲ್ಲಿ ನಾಯಕ ನಟ, ತುಂಬಾ ಪಾಪ್ಯುಲರ್ ಅನ್ನ ಹೊಂದಿದಂತಹ ನಟ. ಇವತ್ತು ಬೆಂಗಳೂರಿನಲ್ಲಿ ಕೇಂದ್ರ ಸಚಿವೆ ಶೋಭಾ ಕರಂದ್ಲಾಜೆ ಹೇಳಿಕೆಯನ್ನ ಕೊಟ್ಟಿರೋದು. ಈ ಹಿಂದೆ ಕಮಲ್ ಹಾಸನ್ರನ್ನ ಎಲ್ಲರೂ ಕೂಡ ಇಷ್ಟಪಡ್ತಾ ಇದ್ರು. ಇಂದು ನಟ ಕಮಲ್ ಹಾಸನ್ ಚಾಲ್ತಿಯಲ್ಲಿ ಇಲ್ಲದಂತಹ ನಾಣ್ಯ. ರಾಜಕೀಯ ಪಕ್ಷವನ್ನ ಸ್ಥಾಪನೆ ಮಾಡ್ತಾರೆ, ಫೇಲ್ಯೂರ್ ಕೂಡ ಆಗ್ತಾರೆ. ಈಗ ನಟ ಕಮಲ್ ಹಾಸನ್ ಅವರಿಗೆ ಯಾವುದೇ ಸಿನಿಮಾ ಕೂಡ ಇಲ್ಲ. ತಮ್ಮ ಸಿನಿಮಾದ ಪ್ರಚಾರವನ್ನ ಪಡ್ಕೊಳ್ಳೋದಕ್ಕೆ ಈ ರೀತಿಯಾದಂತಹ ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ದಾರೆ ಅಂತ. ಹಾಗೆ ಎರಡು ರಾಜ್ಯಗಳ ನಡುವೆ ಬೆಂಕಿ ಹಚ್ಚುವಂತ ಕೆಲಸವನ್ನ ಕೂಡ ಮಾಡ್ತಾ ಇದ್ದಾರೆ ಕಮಲ್ ಹಾಸನ್ ಅಂತ ಬೆಂಗಳೂರಿನಲ್ಲಿ ಕೇಂದ್ರ ಸಚಿವೆ ಶೋಭಾ ಕರಂದ್ಲಾಜೆ ಹೇಳಿಕೆಯನ್ನ ಕೊಟ್ಟಿರೋದು.
ಯಾವುದೇ ಭಾಷೆ ಇರ್ಬೋದು, ನಮ್ಮ ದೇಶದ ಯಾವುದೇ ಲ್ಯಾಂಗ್ವೇಜ್, ನಾವೆಲ್ಲರೂ ಒಟ್ಟಾಗಿ ಬದುಕಬೇಕಾಗಿದೆ. ನಾವೆಲ್ಲರೂ ಭಾರತೀಯರು. ಅದಕ್ಕಾಗಿ ಒಂದು ರಾಜ್ಯಕ್ಕೆ ಇನ್ನೊಂದು ರಾಜ್ಯಕ್ಕೆ ಬೆಂಕಿ ಹಚ್ಚುವಂತ ಕೆಲಸ ಯಾವ್ದ್ರಿಂದ ಮಾಡ್ಬೋದು? ಹೆಚ್ಚು ಬೆಂಕಿ ಹಚ್ಚುವುದು ತಮಿಳುನಾಡು ಮತ್ತು ಕರ್ನಾಟಕದ ಮಧ್ಯೆ. ಯಾಕಂದ್ರೆ ಎರಡು ಇಶ್ಯೂ ಇದೆ, ಒಂದು ಭಾಷೆ ಇಶ್ಯೂ ಇದೆ. ಕಮಲ್ ಹಾಸನ್ ಅವರು ಒಂದು ಕಾಲದಲ್ಲಿ ನಾಯಕ ನಟರಾಗಿದ್ರು, ಒಂದು ಕಾಲದಲ್ಲಿ ಅವರನ್ನ ಎಲ್ಲರೂ ಇಷ್ಟಪಡ್ತಾ ಇದ್ರು. ಆದ್ರೆ ಇವತ್ತು ಕಮಲ್ ಹಾಸನ್ ಅವರು ಚಾಲ್ತಿಯಲ್ಲಿಲ್ಲದ ನಾಣ್ಯ. ಪೊಲಿಟಿಕಲ್ ಪಾರ್ಟಿ ಮಾಡಿದ್ರು, ಇವತ್ತು ಅವ್ರಿಗೆ ಫಿಲ್ಮು ಸಿಗ್ತಾ ಇಲ್ಲ. ಪೊಲಿಟಿಕಲ್ ಪಾರ್ಟಿ, ರಾಜಕೀಯ ಪಾರ್ಟಿ ಮಾಡಿ ಅವ್ರಿಗೆ ಅಲ್ಲೂ ಸಕ್ಸಸ್ ಸಿಗ್ಲಿಲ್ಲ. ಅದಕ್ಕೆ ಪ್ರಚಾರ ಬೇಕಲ್ಲ. ಪ್ರಚಾರಕ್ಕಾಗಿ ಇದೆಲ್ಲವನ್ನ ಮಾತಾಡ್ತಾರೆ ಮತ್ತು ನಮ್ಗೆ ಅವಮಾನ ಮಾಡೋದಕ್ಕಾಗಿ ಮಾತಾಡಿದ್ದಾರೆ. ಕಮಲ ಹಾಸನ್ ಅವರ ಹೇಳಿಕೆಯನ್ನ ನಾನು ಖಂಡಿಸ್ತೀನಿ. ತಮಿಳು, ಕನ್ನಡ, ತೆಲುಗು, ಮಲಯಾಳಂ ಯಾವುದೇ ಭಾಷೆ ಇರ್ಬೋದು, ನಮ್ಮ ದೇಶದ ಯಾವುದೇ ಲ್ಯಾಂಗ್ವೇಜ್, ನಾವೆಲ್ಲರೂ ಒಟ್ಟಾಗಿ ಬದುಕಬೇಕಾಗಿದೆ. ನಾವೆಲ್ಲರೂ ಭಾರತೀಯರು. ಅದಕ್ಕಾಗಿ ಒಂದು ರಾಜ್ಯಕ್ಕೆ ಇನ್ನೊಂದು ರಾಜ್ಯಕ್ಕೆ ಬೆಂಕಿ ಹಚ್ಚುವಂತ ಕೆಲಸ ಯಾವ್ದ್ರಿಂದ ಮಾಡ್ಬೋದು? ಹೆಚ್ಚು ಬೆಂಕಿ ಹಚ್ಚುವುದು ತಮಿಳುನಾಡು ಮತ್ತು ಕರ್ನಾಟಕದ ಮಧ್ಯೆ. ಯಾಕಂದ್ರೆ ಎರಡು ಇಶ್ಯೂ ಇದೆ, ಒಂದು ಭಾಷೆ ಇಶ್ಯೂ ಇದೆ. ಕಮಲ ಹಾಸನ್ ಅವರು ಒಂದು ಕಾಲದಲ್ಲಿ ನಾಯಕ ನಟರಾಗಿದ್ರು, ಒಂದು ಕಾಲದಲ್ಲಿ ಅವರನ್ನ ಎಲ್ಲರೂ ಇಷ್ಟಪಡ್ತಾ ಇದ್ರು. ಆದ್ರೆ ಇವತ್ತು ಕಮಲ ಹಾಸನ್ ಅವರು ಚಾಲ್ತಿ.
ಸುದ್ದಿ ಮುಂದುವರಿಯುತ್ತೆ ಶಾರ್ಟ್ ಬ್ರೇಕ್ ಆದ್ಮೇಲೆ.
ಒಂಟಿ ಮನೆ ಮೇಲೆ ಎರಗಿತ್ತು ಗುಡ್ಡದ ಭೂತ, ಕರಾವಳಿಯಲ್ಲಿ ಘನ ಘೋರ ದುರಂತ. ಮಕ್ಕಳ ಉಳಿಸಲು ಒದ್ದಾಡಿತ್ತು ತಾಯಿ ಜೀವ, ಅಮ್ಮನ ಮಡಿಲಲ್ಲೇ ಕಂದಮ್ಮಗಳ ಸಾವು. ಮಲೆನಾಡು ಕರಾವಳಿಯಲ್ಲಿ ಪದೇ ಪದೇ ಗುಡ್ಡ ಕುಸಿತ, ಕಾದಿದ್ಯಾ ಮಹಾ ಆಪತ್ತು. ಗುಡ್ಡದ ಭೂತಕ್ಕೆ ಬಲಿ. ವೀಕ್ಷಿಸಿ ಸಂಜೆ 5:57ಕ್ಕೆ ನೇರ ಪ್ರಸಾರದಲ್ಲಿ.
64ರ ವಸಂತಕ್ಕೆ ಕಾಲಿಟ್ಟ crazy star, happy birthday Ravi ಮಾಮ. ಆ ನಟಿ ಹಸಿಮಣೆ ಏರಿದಾಗ ಕ್ರೇಜಿ ಸ್ಟಾರ್ಗೆ ಹಾರ್ಟ್ ಬ್ರೇಕ್ ಆಗಿತ್ತು. ರವಿಚಂದ್ರನ್ಗೆ ಹಂಸಲೇಖ ಸಾಕು ಎನಿಸಿದ್ದು ಯಾವಾಗ ಗೊತ್ತಾ? ಮಕ್ಕಳಿಗೋಸ್ಕರ ಬೇಡದ ಸಿನಿಮಾಗಳನ್ನ ಮಾಡದೆ ಬೇರೆ ವಿಧಿ ಇರಲಿಲ್ಲ. ಕನಸುಗಾರ at 64 filmy Bazaar ವೀಕ್ಷಿಸಿ ಇಂದು ರಾತ್ರಿ 7:27ಕ್ಕೆ.
Welcome back. Darshan ಹಾಗೆ ಗ್ಯಾಂಗ್ನಿಂದ ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ವಿದೇಶಕ್ಕೆ ಹೋಗೋದಕ್ಕೆ ದರ್ಶನ್ ಅನುಮತಿಯನ್ನ ಪಡ್ಕೊಳ್ಳೋದಕ್ಕೆ ಸಜ್ಜಾಗ್ತಾ ಇದ್ದಾರೆ. ಅಂದ್ರೆ ಜೂನ್ 1ನೇ ತಾರೀಕಿನಿಂದ 25ರವರೆಗೂ ಅನುಮತಿಯನ್ನ ಕೂಡ ಕೋರ್ಟ್ ನೀಡಿದೆ. ವಿದೇಶಕ್ಕೆ ಹೋಗೋದಕ್ಕೆ ದರ್ಶನ್ಗೆ ಅನುಮತಿ ನೀಡಿದೆ ಕೋರ್ಟ್. ಜೂನ್ 1ನೇ ತಾರೀಕಿನಿಂದ 25ರವರೆಗೂ ಅನುಮತಿಯನ್ನ ನೀಡಿರೋದು ಕೋರ್ಟ್. ಬೆಂಗಳೂರಿನ 64ನೇ ಸಿಸಿಎಚ್ ಕೋರ್ಟ್ ಅನುಮತಿಯನ್ನ ನೀಡಿರೋದು. ಸಿನಿಮಾ ಚಿತ್ರೀಕರಣಕ್ಕಾಗಿ ನಟ ದರ್ಶನ್ ಅನುಮತಿಯನ್ನ ಕೇಳಿದ್ರು. 25 ದಿನಗಳ ಪ್ರವಾಸಕ್ಕೆ ಅನುಮತಿಯನ್ನ ಕೋರ್ಟ್ ನೀಡಿದೆ. ದುಬೈ, ಯುರೋಪ್ಗೆ ತೆರಳೋದಕ್ಕೆ ಕೋರ್ಟ್ ಅನುಮತಿಯನ್ನ ನೀಡಿರೋದು. ದರ್ಶನ ಅಂಡ್ ಗ್ಯಾಂಗ್ನಿಂದ ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ರೆಗ್ಯುಲರ್ ಬೇಲ್ನ ಮೂಲಕ ಹೊರಗಡೆ ಬಂದಿದ್ದಾರೆ ನಟ ದರ್ಶನ್. ಹಾಗಾಗಿ ಅದರಲ್ಲೂ ಮುಖ್ಯವಾಗಿ ಸೊಂಟ ನೋವು ಹಾಗೆ ಬೆನ್ನು ನೋವಿನ ಕಾರಣವನ್ನ ಕೊಟ್ಟು ರೆಗ್ಯುಲರ್ ಜಾಮೀನನ್ನ ಪಡ್ಕೊಂಡಿದ್ರು. ಅದಾದ್ಮೇಲೆ ಪ್ರತಿ ತಿಂಗಳಿಗೊಂದ್ಸರಿ ಕೋರ್ಟ್ಗೆ ಹಾಜರಾಗಬೇಕಾಗಿತ್ತು. ಅವ್ರು ಕೇಳುವಂತಹ ವಿಚಾರಣೆಗಳಿಗೂ ಕೂಡ ಪಾಲ್ಗೊಳ್ಬೇಕಾಗಿತ್ತು. ಈ ಹಿಂದೆ ಕೂಡ ಕೋರ್ಟ್ಗೆ ಹೋಗಿ ವಿಚಾರಣೆಯಲ್ಲಿ ಪಾಲ್ಗೊಂಡಿದ್ರು. ನಂತರದಲ್ಲಿ ಈಗಾಗಲೇ ಡೆವಿಲ್ ಸಿನಿಮಾ ಕೂಡ ಚಿತ್ರೀಕರಣದ ಹಂತದಲ್ಲಿದೆ. ಹೀಗಾಗಿ ಸಿನಿಮಾದ ಕೆಲವೊಂದಷ್ಟು ಸಿನಿಮಾದ ಶೂಟಿಂಗ್ ಆಗಿ ಜೂನ್ 1ನೇ ತಾರೀಕಿಂದ 25ನೇ ತಾರೀಕುವರೆಗೂ ಕೂಡ ಅನುಮತಿಯನ್ನ ನೀಡಬೇಕು ಅಂತ ಕೇಳ್ಕೊಂಡಿದ್ರು. ಈಗಾಗಲೇ ಕೋರ್ಟ್ ಕೂಡ ದುಬೈ ಹಾಗೆ ಯುರೋಪ್ನಲ್ಲಿ ಚಿತ್ರೀಕರಣ ಇರೋದ್ರಿಂದ ಪರ್ಮಿಷನ್ ಅನ್ನ ಕೊಟ್ಟಿದೆ 25 ದಿನಗಳ ಕಾಲ. ಅದರಲ್ಲೂ ಕೂಡ ಕೆಲವೊಂದಷ್ಟು ಟರ್ಮ್ಸ್ ಕಂಡೀಷನ್ಸ್ ಎಲ್ಲ ಇರುತ್ತೆ. ಎಲ್ಲವನ್ನ ಅಪ್ಲಿಕೇಬಲ್ ಮಾಡಿ ವಿದೇಶಕ್ಕೆ ಹೋಗೋದಕ್ಕೆ ನಟ ದರ್ಶನ್ಗೆ ಅನುಮತಿಯನ್ನ ನೀಡಿರೋದು. ಅದರಲ್ಲೂ ಕೂಡ ತುಂಬಾ ಸ್ಟ್ರಾಂಗೆಸ್ಟ್ ಕೇಸ್ ಆಗಿರೋದ್ರಿಂದ ಅಷ್ಟು ಬೇಗ ಸಾಕ್ಷ್ಯನಾಶಗಳನ್ನ ಕೂಡ ತಲೆಯಲ್ಲಿ ಇಟ್ಕೊಂಡು ಕೋರ್ಟು ಈ ಹಿಂದೆ ಕೂಡ ಜಾಮೀನನ್ನ ಕೊಡೋದಕ್ಕೆ ಹಿಂದೇಟನ್ನ ಹಾಕ್ತಾ ಇತ್ತು. ಅದೆಲ್ಲ ಆದ್ಮೇಲೆ ಪ್ರತಿ ತಿಂಗಳು ಕೂಡ ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ film bureau head Ravikumar Savi. Ravikumar, Darshan ಅವರು ಈಗಾಗಲೇ ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ರೆಗ್ಯುಲರ್ ಜಾಮೀನು ಪಡ್ಕೊಂಡು ಹೊರಗಡೆ ಇದ್ದಾರೆ. ಈಗ ಶೂಟಿಂಗ್ ಆಗಿ 25 ದಿನಗಳ ಕಾಲ ಕೋರ್ಟ್ನಲ್ಲಿ ಅರ್ಜಿ ಸಲ್ಲಿಕೆ ಮಾಡಿರೋದು. ಯಾವ್ದಾದ್ರೂ ಟರ್ಮ್ಸ್ ಅಂಡ್ ಕಂಡೀಷನ್ಸ್ ಅಥವಾ ರೂಲ್ಸ್ ಏನಾದರೂ ಹೇರಿದಾರಾ ಕೋರ್ಟ್ನವರು ಅಂತ?
ಖಂಡಿತ ಡಯಾನ, ಯಾಕಂತಂದ್ರೆ ರೇಣುಕಾ ಸ್ವಾಮಿ ಕೊಲೆ ಪ್ರಕರಣದಲ್ಲಿ ಆರೋಪಿಯಾಗಿರುವಂತಹ ದರ್ಶನ್ ಅವರಿಗೆ ಇಂದು 64ನೇ ಸಿಸಿಎಚ್ ಕೋರ್ಟ್ ಏನು ಆದೇಶವನ್ನು ಹೊರಡಿಸಿರುವಂತದ್ದು. ನಟ ದರ್ಶನ್ ಅವರಿಗೆ ಕೋರ್ಟ್ ಗ್ರೀನ್ ಸಿಗ್ನಲ್ ಕೊಟ್ಟಿದೆ ಅಂತಾನೆ ಹೇಳ್ಬೋದು ಡಯಾನ. ಜೊತೆಗೆ ವಿದೇಶಕ್ಕೆ ಹೋಗಲು ನಟ ದರ್ಶನ್ಗೆ ಅನುಮತಿ ನೀಡಿರುವಂತದ್ದು ಜೂನ್ 1ರಿಂದ ಮತ್ತು ಜೂನ್ 25ರವರೆಗೆ ಮಾತ್ರ ಪ್ರವಾಸಕ್ಕೆ ಹೋಗಬೇಕು ಅಂತ ಹೇಳಿರುವಂತದ್ದು. ದುಬೈ ಮತ್ತು ಯುರೋಪ್ ಏನಿದೆ ಅಲ್ವಾ, ಯುರೋಪ್ಗೆ ತೆರಳಲು ಕೋರ್ಟ್ ಅನುಮತಿ ನೀಡಿರುವಂತದ್ದು. ಜೊತೆಗೆ ಯಾಕಂದ್ರೆ ಡೆವಿಲ್ ಸಿನಿಮಾ ಇವಾಗ ಶೂಟಿಂಗ್ ನಡೀತಾ ಇತ್ತು, ಬಟ್ ಒಂದ್ ಕಡೆ ಕೆಲವೊಂದಿಷ್ಟು ಬ್ರೇಕ್ಗಳನ್ನ ನೀಡಿರುವಂತದ್ದು ಡೆವಿಲ್ ಸಿನಿಮಾದಲ್ಲಿ. ಸೊ ಅದಾದ ನಂತರದಲ್ಲಿ ಏನು ಆರೋಪಿ ಆಗಿದ್ರು ದರ್ಶನ್ ಅವರು, ಅದಾದ ಬಳಿಕ ಯಾವುದೇ ರೀತಿಯಾದಂತಹ ಹೊರದೇಶಗಳಿಗೆ ಹೋಗಬಾರ್ದು ಅನ್ನೋ ಒಂದು ನಿಟ್ಟಿನಲ್ಲಿ ಕೋರ್ಟ್ ಅವತ್ತೇ ಆದೇಶವನ್ನ ನೀಡಿತ್ತು. ಬಟ್ ಎಲ್ಲ ಒಂದ್ ಕಡೆ ಇವತ್ತು 64ನೇ ಸಿಸಿಎಚ್ ಕೋರ್ಟ್ ಆದೇಶವನ್ನ ನೀಡಿ 25 ದಿನಗಳ ಕಾಲ ಪ್ರವಾಸಕ್ಕೆ ಅನುಮತಿ ನೀಡಿರುವಂತದ್ದು ಡಯಾನ.
Thank you Ravikumar ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. ಈಗಾಗಲೇ ಬೆಂಗಳೂರಿನ 64ನೇ ಸಿಸಿಎಚ್ ಕೋರ್ಟ್ ಅನುಮತಿಯನ್ನ ನೀಡಿರೋದು. ಸುಮಾರು 25 ದಿನಗಳ ಕಾಲ ವಿದೇಶಕ್ಕೆ ತೆರಳಿ ಚಿತ್ರೀಕರಣವನ್ನು ಮುಗಿಸ್ಕೊಂಡು ಬರಬೇಕಾಗುತ್ತೆ. ಕೆಲವೊಂದಷ್ಟು ರೂಲ್ಸು ಕಂಡೀಷನ್ಸ್ ಎಲ್ಲ ಅಪ್ಲಿಕೇಬಲ್ ಆಗಿರುತ್ತೆ. ಅದಾದ ಮೇಲೆ ಅದನ್ನೆಲ್ಲ ಪಡ್ಕೊಂಡು, ಅಂದ್ರೆ ಕೆಲವೊಂದಷ್ಟು ಏನು ವೀಸಾಗಳನ್ನ ಕೂಡ ಈ ಹಿಂದೆ ವಾಪಸ್ ಪಡೆದಿಟ್ಕೊಂಡಿದ್ರು, ಎಲ್ಲವನ್ನ ಕೂಡ ವಾಪಸ್ ಕೊಟ್ಟಿದ್ದಾರೆ ಚಿತ್ರೀಕರಣದ ಶೂಟಿಂಗ್ ಆಗಿ. ದಿನೇ ದಿನೇ ನಮ್ಮ ರಾಜ್ಯ ಗೂಂಡಾ ರಾಜ್ಯ ಆಗಿ ಬದಲಾಗ್ತಿದ್ಯಾ ಅನ್ನಂತ ಪ್ರಶ್ನೆ ಮೂಡ್ತದೆ. ಯಾಕಂತ ಹೇಳಿದ್ರೆ ಹಾಡ ಹಗಲೇ ವ್ಯಕ್ತಿಯ ಕೈಕಾಲನ್ನ ಕಟ್ಟಿ ಹಾಕಿ ಅಟ್ಯಾಕ್ ಮಾಡಿರುವ ಕೇಸ್ ಬೆಳಕಿಗೆ ಬಂದಿದೆ. ಗೂಂಡಾಗಿರಿ ಮೆರೆದಿರೋದು ಗ್ರಾಮ ಪಂಚಾಯಿತಿಯ ಸದಸ್ಯ ಅರೆಸ್ಟ್ ಆಗಿದ್ದಾರೆ. ವರದಿ ಪ್ರಸಾರ ಮಾಡಿದ ಬೆನ್ನಲ್ಲೇ ಪೊಲೀಸರು ಕೂಡ ಅಲರ್ಟ್ ಆಗಿದ್ದಾರೆ. ವರದಿ ಪ್ರಸಾರ ಮಾಡಿದ 2 ಗಂಟೆಯಲ್ಲಿ ಆರೋಪಿಯನ್ನ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಹಿಡಕಲ್ ಗ್ರಾಮದಲ್ಲಿ ಅಶ್ವವೇಗ ನ್ಯೂಸ್ನ ಬಿಗ್ ಇಂಪ್ಯಾಕ್ಟ್ ಇದು. ಹಾಡಹಗಲೇ ವ್ಯಕ್ತಿಯ ಕೈಕಾಲನ್ನ ಕಟ್ಟಿ ಹಾಕಿ ಅಟ್ಯಾಕ್ ಮಾಡಲಾಗಿತ್ತು. ಈ ಕೇಸ್ಗೆ ಸಂಬಂಧಪಟ್ಟಂತೆ ಈಗಾಗಲೇ ಪೊಲೀಸರು ಕೂಡ ಇಬ್ಬರನ್ನ ಅರೆಸ್ಟ್ ಮಾಡಿದ್ದಾರೆ. ಮುಖ್ಯವಾಗಿ ರಾಜ್ಯದಲ್ಲಿ ಪದೇ ಪದೇ ಅಟ್ಯಾಕ್ ಮಾಡೋದು, ಹಲ್ಲೆಗಳಿಗೆ ಪ್ರಯತ್ನ ಮಾಡೋದು ಇವೆಲ್ಲವೂ ಕೂಡ ಸರ್ವೇ ಸಾಮಾನ್ಯ ಆಗಿದೆ. ಅಂದ್ರೆ ಸುವ್ಯವಸ್ಥೆ ಎಷ್ಟರ ಮಟ್ಟಿಗೆ ಹದಗೆಟ್ಟಿದೆ ಅನ್ನೋದನ್ನ ಕೂಡ ನಾವು ಗಮನಿಸ್ತಾ ಇದೀವಿ. ನೀವು ಕೂಡ ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ದೀರಾ. ಗೂಂಡಾಗಿರಿಯನ್ನ ಗ್ರಾಮ ಪಂಚಾಯಿತಿಯ ಸದಸ್ಯ ಅಂದ್ರೆ ಮೆರೆದಿದ್ದ, ಬೇಕು ಅಂತಲೇ ಅಟ್ಟಹಾಸವನ್ನ ಮೆರೆದಿರೋದನ್ನ ಕೂಡ ನೀವು ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ದೀರಾ. ಅಂದ್ರೆ ಅಮೀನ್ ಸಾಬ್ ಎಂಬಾತನ ಮೇಲೆ ಗ್ಯಾಂಗ್ನಿಂದ ಹಲ್ಲೆ ಮಾಡಲಾಗಿತ್ತು. ದನಗಳ ವ್ಯಾಪಾರಿಯಾಗಿರೋ ಅಮೀನ್ ಸಾಬ್ ಶೇಖ್ ಇವರ ಮೇಲೆ ಕ್ಷುಲ್ಲಕ ಕಾರಣಕ್ಕಾಗಿ ಚಪ್ಪಲಿಯಿಂದೆಲ್ಲ ಹೊಡೆದು ಬರ್ಬರವಾದಂತಹ ಹಲ್ಲೆಯನ್ನ ಮಾಡಿದ್ರು. ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಕೂಡ ಅಮೀನ್ ಸಾಬ್ ಪಡ್ಕೊಳ್ತಾ ಇದ್ದಾರೆ. ಇದೆಲ್ಲ ಆಗಿ ಕೇವಲ 2 ಗಂಟೆಯಲ್ಲಿ ಅರೆಸ್ಟ್ ಮಾಡಿದ್ದಾರೆ ಪೊಲೀಸರು. ಗ್ರಾಮ ಪಂಚಾಯಿತಿಯ ಸದಸ್ಯ ಹಾಗೆ ಟೀಮ್ನಿಂದ ಥಳಿತ ಮಾಡಲಾಗಿತ್ತು. ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ತಾಲೂಕಿನ ಹಿಡಕಲ್ ಗ್ರಾಮದಲ್ಲಿ ಘಟನೆ ನಡೆದಿತ್ತು. ಅಮೀನ್ ಸಾಬ್ ಎಂಬಾತನ ಮೇಲೆ ಗ್ಯಾಂಗ್ನಿಂದ ಹಲ್ಲೆ ಕೂಡ ನಡೆದಿತ್ತು. ಕ್ಷುಲ್ಲಕ ಕಾರಣಕ್ಕಾಗಿ ಚಪ್ಪಲಿಯಿಂದ ಹೊಡೆದು ಹಲ್ಲೆ ಮಾಡಲಾಗಿತ್ತು. ಆಸ್ಪತ್ರೆಯಲ್ಲಿ ಈಗಾಗಲೇ ಅಮೀನ್ ಸಾಬ್ ಚಿಕಿತ್ಸೆಯನ್ನ ಕೂಡ ಪಡ್ಕೊಳ್ತಾ ಇದ್ದಾರೆ. ಕ್ರೌರ್ಯ ಮೆರೆದವರನ್ನ ಹೆಡೆಮುರಿ ಕಟ್ಟಿದ್ದಾರೆ ಪೊಲೀಸರು. ಹಾರುಗೇರಿ ಪೊಲೀಸ್ ಠಾಣೆಯಲ್ಲಿ ಈ ಕುರಿತಂತೆ ಪ್ರಕರಣ ಕೂಡ ದಾಖಲಾಗಿದೆ. ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಪ್ರಶಾಂತ್. ಪ್ರಶಾಂತ್, ಹಾಡ ಹಗಲೆ ವ್ಯಕ್ತಿಯ ಕೈಕಾಲನ್ನ ಕಟ್ಟಿ ಹಾಕಿ ಅಟ್ಯಾಕ್ ಮಾಡಲಾಗಿತ್ತು. ಯಾವ ವಿಚಾರಕ್ಕೆ ಈ ಅಟ್ಯಾಕ್ ನಡೆದಿರೋದು, ಈಗ ಹೇಗಿದೆ ಆತನ ಸ್ಥಿತಿ ಅಂತ?
ಖಂಡಿತ ಡಯಾನ, ಏನಂತಂದ್ರೆ ಬೆಳಗಾವಿ ಜಿಲ್ಲೆಯ ರಾಯಬಾಗ್ ತಾಲೂಕಿನ ಹಿಡಕಲ್ ಗ್ರಾಮದಲ್ಲಿ ಏನೋ ಒಂದು ಅಮಾನುಷ ಘಟನೆ ನಡೆದಿರುವಂತದ್ದು. ಗ್ರಾಮ ಪಂಚಾಯತಿ ಸದಸ್ಯ ಯಲ್ಲಪ್ಪ ಸನಕಿನವರ ಎಂಬಾತನಿಂದ ಏನು ಅದೇ ಗ್ರಾಮದಲ್ಲಿರುವಂತಹ ಅಮೀನ್ ಸಾಬ್ ಶೇಖ್ ಮೇಲೆ ಏನು ಮಾರಣಾಂತಿಕವಾಗಿ ಹಲ್ಲೆಯನ್ನು ನಡೆಸಿರುವಂತದ್ದು. ಕೈಕಾಲು ಕಟ್ಟಿ ಚಪ್ಪಲಿಯಿಂದ ಹೊಡೆದು ಮಾರಣಾಂತಿಕವಾಗಿ ಹಲ್ಲೆಯನ್ನು ನಡೆಸಿ ಸಾಕಷ್ಟು ರೀತಿಯಲ್ಲಿ ಒಂದಿಷ್ಟು ಈ ಒಂದು ವಿಡಿಯೋ ಸಾಕಷ್ಟು ರೀತಿಯಲ್ಲಿ ಏನು ಭಯದ ವಾತಾವರಣ ಸಹ ಮೂಡಿಸಿರುವಂತದ್ದು. ಏನು ಗ್ರಾಮ ಪಂಚಾಯತಿ ಸದಸ್ಯ ಏನು ಹಿಡಕಲ್ ಗ್ರಾಮದ ಏನಿದಾನೆ, ಏನು ಈತ ವಾರ್ಡ್ ನಂಬರ್ 5ರ ಸದಸ್ಯರಾಗಿರ್ತಾನೆ. ಈತನಿಗೆ ಏನಂತಂದ್ರೆ ಈಗಾಗಲೇ ಅಂತಾರೆ ಪೊಲೀಸರು ಸಹ Ashwaveega News ಯಾವಾಗ ವರದಿಯನ್ನ ಬಿತ್ತರಿಸುತ್ತೆ, ವರದಿಯನ್ನ ಬಿತ್ತರಿಸಿದ ತಕ್ಷಣ ಬೆಳಗಾವಿ ಪೊಲೀಸರು ಎಚ್ಚೆತ್ತುಕೊಂಡು ಏನಂತಂದ್ರೆ ಈಗಾಗಲೇ ಆರೋಪಿ ಏನಂತಂದ್ರೆ ಯಲ್ಲಪ್ಪ ಸನಕಿನವರನ್ನ ಹೆಡೆಮುರಿ ಕಟ್ಟುವಲ್ಲಿ ಬೆಳಗಾವಿ ಪೊಲೀಸರು ಸಹ ಇದೀಗ ಯಶಸ್ವಿಯಾಗಿರುವಂತದ್ದು. ಈ ಒಂದು ಘಟನೆಯ ಕುರಿತು ಈಗಾಗಲೇ ಏನಂತಂದ್ರೆ ಹಾರುಗೇರಿ ಪೊಲೀಸ್ ಠಾಣೆಯಲ್ಲೂ ಸಹ ಒಂದು ಪ್ರಕರಣವನ್ನು ಸಹ ಇಲ್ಲಿ ದಾಖಲಿಸಿಕೊಂಡಿರುವಂತದ್ದು. ಏನು ಈ ಒಂದು ಘಟನೆಯನ್ನ ನೋಡಿದ್ರೆ ಎಲ್ಲ ಒಂದ್ ಕಡೆ ಕರ್ನಾಟಕ ರಾಜ್ಯ ಗುಂಡಾ ರಾಜ್ಯವಾಗಿ ಬದಲಾಗ್ತದೆ ಎಂಬ ಪ್ರಶ್ನೆ ಏನು ಉದ್ಭವ ಆಗಿರುತ್ತೆ. ಈ ಒಂದು ಶೀರ್ಷಿಕೆ ಅಡಿಯಲ್ಲಿ Ashwaveega News ಏನು ಸಹ ಅಂತಂದ್ರೆ ವರದಿಯನ್ನು ಸಹ ಬಿತ್ತರಿಸಿತು. ವರದಿ ಬಿತ್ತರಿಸಿದ ಕೇವಲ 2 ಗಂಟೆಗಳಲ್ಲಿ ಪೊಲೀಸ್ ಇಲಾಖೆ ಎಚ್ಚೆತ್ತುಕೊಂಡು ಏನಂತಂದ್ರೆ ಆರೋಪಿಯನ್ನು ಸಹ ಬಂಧಿಸಿರುವಂತದ್ದು. ಡಯಾನ.
Thank you Prashant ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. ಬಿಬಿಎಂಪಿ ಬಿಡಿಎ ಆಗಿ ಮರುನಾಮಕರಣಗೊಂಡಿದೆ. ಬಿಡಿಎ ಆಯುಕ್ತರ ಹುದ್ದೆಗೆ ಈಗ ಭಾರಿ ಪೈಪೋಟಿ ನಡೀತಾ ಇದೆ. ಜಯರಾಮ್ ನಿವೃತ್ತಿ ಬೆನ್ನಲ್ಲೇ ಯಾರಾಗ್ತಾರೆ ಹಾಗಾದ್ರೆ ಬಿಡಿಎ ಬಾಸ್ ಎನ್ನುವಂತಹ ಪ್ರಶ್ನೆಗಳು ಮೂಡ್ತಾ ಇರೋದು. ತಿಂಗಳಾಂತ್ಯದಲ್ಲಿ ಹಾಲಿ ಆಯುಕ್ತ ಜಯರಾಮ್ ನಿವೃತ್ತಿಗೊಳ್ತಾರೆ, ರಿಟೈರ್ಡ್ ಆಗ್ತಾರೆ. ಅದಾದ ಮೇಲೆ ಯಾರಾಗ್ತಾರೆ ಬಾಸ್ ಎನ್ನುವಂತಹ ಪ್ರಶ್ನೆ. ಆಯುಕ್ತರ ರೇಸ್ನಲ್ಲಿ ಮೂವರು ಐಎಎಸ್ ಅಧಿಕಾರಿಗಳ ಹೆಸರಿದೆ. ಮಹಂತೇಶ ಬೀಳಗಿ, ರಾಜೇಶ್ ಗೌಡ ಹಾಗೂ ಕರಿಗೌಡ ಈ ಮೂವರ ಹೆಸರಿದೆ. ಬಿಡಿಎ ಕಮಿಷನರ್ ರೇಸ್ನಲ್ಲಿ ಈ ಮೂವರ ಹೆಸರು ಕೂಡ ಆ ಲಿಸ್ಟ್ನಲ್ಲಿದೆ. ಸದ್ಯ ಈ ಮೂವರಲ್ಲಿ ಬಿಡಿಎ ಆಯುಕ್ತರ ಹುದ್ದೆಗೆ ಪೈಪೋಟಿ ಕೂಡ ನಡೀತಾ ಇದೆ. ಇನ್ನೇನು ಈ ತಿಂಗಳ ಅಂತ್ಯದಲ್ಲಿ ಹಾಲಿ ಆಯುಕ್ತ ಜಯರಾಮ್ ಅವರು ರಿಟೈರ್ಡ್ ಆಗ್ತಾರೆ. ಹಾಗಾದ್ರೆ ಈಗಾಗಲೇ ಬಿಡಿಎ ಆಯುಕ್ತರ ಹೆಸರು ಕೂಡ ಅನೌನ್ಸ್ ಆಗಿರೋದು. ಮುಖ್ಯವಾಗಿ ಈ ಒಂದು ರೇಸ್ನಲ್ಲಿ ಮಹಂತೇಶ್ ಬೀಳಗಿ, ರಾಜೇಶ್ ಗೌಡ, ಕರಿಗೌಡ ಈ ಮೂರು ಜನದ ಹೆಸರು ತಳಕು ಹಾಕೊಂಡಿದೆ. ಹಾಗಾದ್ರೆ ಯಾವ್ಯಾವ ಮೆಷರ್ಮೆಂಟ್ನ ಮೇಲೆಗೆ ಈ ಮೂವರಲ್ಲಿ ಯಾರು ಆಯ್ಕೆ ಆಗ್ತಾರೆ ಅನ್ನುವಂಥ ಪ್ರಶ್ನೆ. ಇನ್ನು Karnataka States Minerals MD Mahantesh Bilagi, Karnataka ರೇಷ್ಮೆ ಉದ್ದಿಮೆಗಳ ನಿರ್ದೇಶಕರಾಗಿರುವಂತಹ ರಾಜೇಶ್ ಗೌಡ, ಬಿಬಿಎಂಪಿ ಯಲಹಂಕ ವಲಯದ ವಿಶೇಷ ಆಯುಕ್ತರು ಕರಿಗೌಡ. ಹೀಗಾಗಿ ಈ ಹಿಂದೆ ಬಿಡಿಎ ಆಯುಕ್ತರಾಗಿ ರಾಜೇಶ್ ಗೌಡ ಅವರು ಕೆಲಸ ಮಾಡಿರುವಂತಹ ಎಕ್ಸ್ಪೀರಿಯನ್ಸ್ ಇದೆ. ಬೆಸ್ಕಾಮಡಿ ಎಂಡಿ ಆಗಿ ಕೆಲಸವನ್ನ ಕೂಡ ಮಹಂತೇಶ್ ಬೀಳಗಿ ಅವರು ಮಾಡಿದ್ರೆ, ಎಪಿಎಂಸಿ ನಿರ್ದೇಶಕರಾಗಿ ಕರಿಗೌಡ ಅವರು ಕೆಲಸ ಮಾಡಿದ್ದಾರೆ. ಹೀಗಾಗಿ ಬಿಡಿಎ ಆಯುಕ್ತರ ಹುದ್ದೆಗೆ ತೀವ್ರವಾದಂತಹ ಪೈಪೋಟಿ ಕೂಡ ನಡೀತಾ ಇರುವಂತದ್ದು. ಯಾರಾಗ್ತಾರೆ ಹಾಗಾದ್ರೆ ಬಿಡಿಎನ ಮುಂದಿನ ಬಾಸ್ ಅನ್ನುವಂತಹ ಕ್ಯೂರಿಯಾಸಿಟಿ ಕೂಡ ಹುಟ್ಕೊಳ್ತಾ ಇರುವುದು. ಐಪಿಎಲ್ ಶುರುವಾಗ್ತಾ ಇದೆ ಅಂತ ಹೇಳಿದ್ರೆ ಐಪಿಎಲ್ ಟಿಕೆಟ್ ದಂಧೆ ಕೂಡ ಅಷ್ಟರ ಮಟ್ಟಿಗೆ ಶುರುವಾಗುತ್ತೆ. ಈಗ ಪೊಲೀಸರಿಂದ ಕೂಡ ಅಕ್ರಮ ಐಪಿಎಲ್ ಟಿಕೆಟ್ ಅನ್ನ ಮಾರಾಟ ಮಾಡುವ ದಂಧೆ ಕೇಳಿ ಬರ್ತಾ ಇದೆ. ಇಬ್ಬರು ಪೊಲೀಸ್ ಕಾನ್ಸ್ಟೇಬಲ್ ಕೂಡ ಅಮಾನತಾಗಿದ್ದಾರೆ. ಬೆಂಗಳೂರು ಸಂಚಾರ ವಿಭಾಗದ ಜಂಟಿ ಆಯುಕ್ತ ಆದೇಶವನ್ನು ಹೊರಡಿಸಿರುವುದು. ಇಬ್ಬರು ಪೊಲೀಸ್ ಕಾನ್ಸ್ಟೇಬಲ್ಗಳು ಸಸ್ಪೆಂಡ್ ಆಗಿರೋದು.
ಬೆಂಗಳೂರು ಸಂಚಾರ ವಿಭಾಗದ ಜಂಟಿ ಆಯುಕ್ತ ಆದೇಶವನ್ನ ಹೊರಡಿಸಿರೋದು. ಹಲಸೂರು ಸಂಚಾರಿ ಠಾಣೆಯ ಕಾನ್ಸ್ಟೇಬಲ್ ರವಿಚಂದ್ರ ಸಸ್ಪೆಂಡ್ ಆಗಿರೋದು. ಟಿಎಂಸಿ ಸಿಬ್ಬಂದಿ ವೆಂಕಟಗಿರಿ ಗೌಡ ಕೂಡ ಸಸ್ಪೆಂಡ್ ಮಾಡಿ ಆದೇಶವನ್ನ ಹೊರಡಿಸಲಾಗಿದೆ. ಇಬ್ರು ಕೂಡ ಅಕ್ರಮವಾಗಿ ಬ್ಲಾಕ್ನಲ್ಲಿ ನಿಂತ್ಕೊಂಡು IPL ticket ಅನ್ನ ಸೇಲ್ ಮಾಡ್ತಾ ಇದ್ರು ಅನ್ನುವಂಥ ವಿಚಾರಕ್ಕೆ ಇಲ್ಲಿ ನಿಜಕ್ಕೂ ವಿಪರ್ಯಾಸ ಏನು ಅಂತ ಹೇಳಿದ್ರೆ, IPL ಶುರುವಾಯಿತು ಅಂತ ಹೇಳಿದ್ರೆ IPL ticket ಅನ್ನ ಬ್ಲಾಕ್ನಲ್ಲಿ ಮಾರಾಟ ಮಾಡೋದು, 1 to double ticket ಅನ್ನ ಮಾರಾಟ ಮಾಡೋದು ಸಾಮಾನ್ಯ. ಆದ್ರೆ ಪೊಲೀಸರೇ ಅಕ್ರಮವಾಗಿ IPL ticket ಅನ್ನ ಮಾರಾಟ ಮಾಡೋದು ಎಷ್ಟೊಂದು ವಿಪರ್ಯಾಸ ಅಂತ. ಅಂದ್ರೆ ಬೇಲಿಯೇ ಎದ್ದು ಹೊಲವನ್ನ ಮೇಯ್ದಂತೆ ಅನ್ನಿಸ್ತಾ ಇದೆ. ಈಗಾಗಲೇ ಇಬ್ಬರು ಪೊಲೀಸ್ ಕಾನ್ಸ್ಟೇಬಲ್ ಅನ್ನ ಕೂಡ ಸಸ್ಪೆಂಡ್ ಮಾಡಲಾಗಿದೆ. ಬೆಂಗಳೂರು ಸಂಚಾರ ವಿಭಾಗದ ಜಂಟಿ ಆಯುಕ್ತರು ಆದೇಶವನ್ನು ಹೊರಡಿಸಿದ್ದಾರೆ. ಇದಾಗಿತ್ತು ಈ ಹೊತ್ತಿನ ಪ್ರಮುಖ ಸುದ್ದಿ. ನೋಡ್ತಾ ಇರಿ Ashwaveega News, ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.